ಇದು ಯಾವುದಕ್ಕೂ ಲೈಟ್ ಇಲ್ಲ. ಬೆಳಗ್ಗೆ ಬಂದು ವಾಕಿಂಗ್ ಬರೋರೆ ಲೈಟ್ ಹಾರಿಸ್ತಾರೆ ನೋಡಿ ಸರ್. ಇಲ್ಲಿ ಇದೆ, ಸೈಡಲ್ಲೆಲ್ಲ ಇದೆ.
ಮತ್ತೆ ಆರು ಗಂಟೆ ಓಪನ್ ಮಾಡಲ್ಲ, ಬೀಗ ಓಪನ್ ಮಾಡಲ್ಲ ಆರು ಗಂಟೆ. ನಾವು ಹೇಳ್ತೀನಿ, ಇನ್ನು ಬೀಗ ಕೊಡಿ, ಆರು ಗಂಟೆ ಓಪನ್ ಮಾಡಲ್ಲ ಇಲ್ಲ ಬೀಗ.
ಅಲ್ಲ, ಯಾವುದು ಹತ್ಕೊಳ್ಳಲ್ಲ.
ಹಾ,
ಈ ಲೈಟ್ ಕಂಬ ಮುರಿದೋಗಿ ನೋಡಿ ಸರ್.
ನಾವು ಐದುವರೆಗೆ ಬರ್ತೀನಿ, ಯಾರನ್ನು ಓಪನ್ ಮಾಡಲ್ಲ ಇಲ್ಲ.
ಎಲ್ಲ ಒಳಗಡೆ ಪಾರ್ಕ್ ದೊಡ್ಡದು ಸರ್, ಬಿಲ್ಡಿಂಗ್ ಎಲ್ಲ ಕಟ್ಟಿ ಸರಿ ಮಾಡ್ತಾರೆ ಸರ್.
ನೀವು ನೋಡಿರ್ಲಿಲ್ಲ ಅಲ್ಲ? ನಾವು ಮೊನ್ನೆ ಬಂದಾಗ ನೋಡಿಲ್ಲ. ನೋಡಿದ್ರೆ ಒಳ್ಳೆ ಶೂಟ್. ಇದು ಬಲ್ಪ
ಅರೇಂಜ್ಮೆಂಟ್ ಡಿ ಸಿ ಅವರೆಲ್ಲಪ್ಪ ಬನ್ನಿ ಮಿಸ್ಟರ್. ಅಟ್ಲೀಸ್ಟ್ ಏನಾದ್ರು ಒಂದು ಆಲ್ಟರ್ನೇಟ್ ಅರೇಂಜ್ಮೆಂಟ್ ಆದ್ರು ಮಾಡಬೇಕು. ನಾವು ಎಲ್ಲದಕ್ಕೂ ಒಂದು explanation is not the solution for everything. You you may have explanations. Explanation will not solve the problem of the people. ಅರ್ಥ ಮಾಡ್ಕೊಳ್ಳಿ. ಏನು ಬೇಕಾದ್ರೂ ಎಕ್ಸ್ಪ್ಲನೇಷನ್ ಕೊಡ್ಬೋದು, ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಎಕ್ಸ್ಪ್ಲನೇಷನ್ ಕೊಡ್ಬೋದು. ಎಕ್ಸ್ಪ್ಲನೇಷನ್ ಆನ್ಸರ್ ಅಲ್ಲ. ನೀವೇನು ಕ್ರಮ ತಗೊಂಡಿದ್ದಂಗೆ ಕಾಣಲ್ಲ ಇಲ್ಲಿ. Water problem, every day walkers ಬರ್ತಾರೆ, ಏಜ್ ಏಜ್ ಓಲ್ಡ್ ಪೀಪಲ್ ಇರ್ತಾರೆ. ಅವರು ಕೂತ್ಕೊಳ್ಳೋದಕ್ಕೆ, ಅಕಸ್ಮಾತ್ ನೀರು ತೊಂದರೆ ಇದೆ, ನೀರು ಕುಡಿಯೋದಕ್ಕೆ ಏನಾದ್ರು ವ್ಯವಸ್ಥೆ, ಏನು ವ್ಯವಸ್ಥೆನೇ ಇಲ್ವಲ್ಲ ಇಲ್ಲಿ.
ಎರಡು ವರ್ಷ ಎರಡು ವರ್ಷ ಆಯ್ತು.
ಹೋಗೋಣ.
ಒಂದು ಡ್ರಾಪ್ ನೀರಿಲ್ಲ ಅಲ್ಲಿ ಮುಂದೆ ಒಂದು ಡ್ರಾಪ್ ಇಲ್ಲ ಸರ್.
ಹೋಗೋಣ. ಅದು how it is maintained, let me see.
Sir, function ಮಾಡಿ ಸರ್ ಗಿಡ ತರಕ್ಕೆ. ಫಂಕ್ಷನ್ ಮಾಡಿದ್ರು ಗಿಡ ತಟ್ಟಿ ಸರ್. ಮೂರು ವರ್ಷ ಸರ್, ಮೂರು ವರ್ಷದಿಂದ ನೀರು ಹಾಕಿಲ್ಲ ಸರ್. ಮೂರು ವರ್ಷದಿಂದ ನಾನು ನೀರು ಎತ್ತಿ ಹಾಕ್ತೀನಿ ಸರ್. ಮೂರು ವರ್ಷದಿಂದ ಒಂದು ಗಿಡ ಬೆಳ್ಸಕ್ಕೆ ನೀರಿಲ್ಲ ಸರ್, ನೀರಿಲ್ಲ ಸರ್ ನಮಗೆ.
ಬೋರ್ವೆಲ್ ಗಿರ್ವೆಲ್ ಫೆಸಿಲಿಟಿ
ನಾಲ್ಕು ಬೋರ್ವೆಲ್ ಹಾಕ್ಸಿದ್ವಿ ಸರ್, ಎಲ್ಲ ಫೇಲ್ ಆಯ್ತು. ಅದಕ್ಕೆ
ಯಾವ್ದು ಮೋಟರ್ ಸರಿ ಇಲ್ಲ, ಎಂತ ಇಲ್ಲ.
ನಮ್ಮ ಆಫೀಸ್ ಇಲ್ಲೇ ಇದೆ ಸರ್ ಪಕ್ಕದಲ್ಲಿ. ಅದರಿಂದಾನೇ ತಗೊಳಕ್ಕೆ ವ್ಯವಸ್ಥೆ ಮಾಡಿದ್ವಿ ಸರ್.
ಅಲ್ಲಿ why why the people have so much of grievance against you? You please understand, because of their problems. ಅವ್ರಿಗೆ ತೊಂದರೆ ಆಗಿರೋದ್ರಿಂದ ನಿಮ್ಮ ಮೇಲೆ ನಿಮ್ಮ ಮೇಲೆ ಪರ್ಸ್ನಲ್ ಅಲಿಗೇಷನ್ ಮಾಡಬೇಕು ಅಂತ ಯಾರಿಗೂ ಇರಲ್ಲ. ಅರ್ಥ ಮಾಡ್ಕೊಳ್ಳಿ. As a commissioner, they are alleg making allegations against you, not as an individual.
Grants
ಅರ್ಥ ಮಾಡ್ಕೊಳ್ಳಿ. ಗ್ರ್ಯಾಂಟ್ ಇದೆಯಾ ಇಲ್ವಾ, ಏನು ಎತ್ತ ಅಂತಂದು ಅವ್ರು how they are concerned with that? It is between you and the government. ನೀವು ಅದನ್ನು ವರ್ಕೌಟ್ ಮಾಡ್ಕೋಬೇಕು. I will register a case against you ನಾವು so far as this park is concerned. ನೋಡಿದ್ರೆ ಗೊತ್ತಾಗುತ್ತೆ, it is not neatly maintained.
Very worst condition sir.
Worst ಕಂಡೀಷನಲ್ಲಿದೆ, ನೋಡಿದ್ರೆ ಗೊತ್ತಾಗುತ್ತೆ.
ಸರ್, ಆಮೇಲೆ ಈ ಡ್ರೈ ಲೀವ್ಸ್ ಎಲ್ಲ
ಫಸ್ಟ್ ನೀವು ಅಲ್ಲಿ ಓಡಾಡೋರಿಗೆ, ಜನಗಳಿಗೆ ವಾಟರ್ ಫೆಸಿಲಿಟಿ ಮಾಡಿಕೊಡ್ಬೇಕು, ವಾಶ್ರೂಮ್ಸ್ ಕ್ಲೀನ್ ಆಗಿ, ಎರಡು ಎರಡು ಮುಖ್ಯವಾಗಿ.
ಸರ್, ಲೈಟ್ ಇಲ್ಲ ಸರ್, ಭಾಳ ಕತ್ಲು ಸರ್, ಬರಕ್ಕೆ ಎದಕ್ಕಾಗಲ್ಲ ಸರ್ ಇಲ್ಲಿ ನಮಗೆ.
ರಾತ್ರಿ ಹೊತ್ತು ಯಾಕೆ ಬರ್ತೀರಾ?
ರಾತ್ರಿ ಸರ್, ಬೆಳಿಗ್ಗೆ ಜಾವ ಸರ್. ಐದುವರೆಗೆ ಬರ್ತೀವಿ ಸರ್ ನಾವು.
ಬೆಳಿಗ್ಗೆ ಆರು
ಸ್ವಲ್ಪ ಒಂದೆಲ್ಲ ಆಗೋರು ಸ್ವಲ್ಪ ಲೇಟಾಗಿ ಬನ್ನಿ.
ಸರ್, ಆಮೇಲೆ ಇಲ್ಲಿ ರಾಜ ಕಾಲುವೆ ಪಾಸ್ ಆಗಿದೆ ಸರ್. ಅಲ್ಲಲ್ಲಿ ಮಧ್ಯ ಓಪನ್ ಇದೆ, ಅದು ಕ್ಲೋಸ್ ಮಾಡಿಲ್ಲ. ಅಲ್ಲಿಂದ ವಾಸನೆ ಬರುತ್ತೆ ಸರ್.
ಯಾರೋ ಮೊನ್ನೆ ಕೈ ಮುರ್ಕೊಂಡ್ರು ಬಿದ್ದಿಲ್ಲ ಒಂದು ವಾರ ಮುಂಚೆ, ಗೊತ್ತಾ ನಿಮಗೆ? ಯಾರೋ ಕೈ ಮುರ್ಕೊಂಡು ಸರ್ ಬಿದ್ದು.